ಇವೆಲ್ಲವೂ ಕೂಡ just by cycling you have discovered, and each time you have rediscovered so many new things, something which you were unaware of.
Yes, right.
So ನೀವು ಹೇಳ್ದಂಗೆ awareness about what you are doing and living consciously.
Hmm
So this also makes a lot of difference. Every moment you have to live consciously, you have to make conscious choices.
yes ಪ್ರತಿ ಪ್ರತಿ ಸತಿ ಒಂದು ಒಂದೊಂದು ಟೂರ್ ಹೋದಾಗ್ಲೂ ಹಾಂ ಲೈಕ್ ಯಾರೋ ನಂಗೆ ಕೇಳಿದ್ರು, why do you always promote save tigers ಅಂತ.
ಸಮಯ ಸಂದರ್ಭ ನೋಡಿಕೊಂಡು.
ಏನಕ್ಕೆ ಟೈಗರ್ಸ್ನ ಉಳಿಸ್ಬೇಕು, ಬೇರೆ ಏನಕ್ಕೆ ಬೇರೆ ಏನಕ್ಕೆ ಏನು ಹೇಳಲ್ಲ ನೀನು? Why do you don't promote saying save elephants ಅಂತ ಏನಕ್ಕೆ ರೈಡ್ ಮಾಡಲ್ಲ ಅಂತ ಕೇಳ್ತಾರೆ. ಅಂದರೆ ಪ್ರತಿಯೊಂದು ರೈಡ್ಗೂ ನಾನು ಏನಕ್ಕೆ ಒಂದು ಥೀಮ್ ಇಟ್ಕೊತೀನಿ, ಇಲ್ಲಾಂದರೆ ಪ್ರತಿ ಸತಿ ನಾನು ಏನು ಕಲಿತೀನಿ ಅಂತ. ನಾನು ಫಸ್ಟ್ ಸತಿ
ಸೊ ಆ ಎಂಡೇಂಜರ್ಡ್ ಇದರಲ್ಲಿರುವಂಥ ರೆಲ್ಮಲ್ಲಿರುವಂಥದ್ದು
it is it is endangered, no doubts, but at the same time ನಾನು ಒಂದು ಟೈಗರ್ನ ಕಾಪಾಡ್ತಾ ಇದ್ದೀನಿ ಅಂದರೆ ಒಂದು ಕಾಡನ್ನ ಕಾಪಾಡ್ತಾ ಇದ್ದೀನಿ ಅಂತ. I only got to know this because when I cycle to Nagarhole, Bandipur, the officers that I met, the staff that I met, they educated me about it. ಆ ಜಾಗದ ಬಗ್ಗೆ ಅವ್ರು ಹೇಳಿದ್ರು ಏನಕ್ಕೆ, or why is he encouraging people coming on bicycle and not on motor bike or not on a car. And then he spoke saying, ಒಂದು ಟೈಗರ್ ಉಳಿಯುತ್ತೆ ಅಂತ ಕಾಡಲ್ಲಿ, ಒಂದು ಟೈಗರ್ನ ಉಳಿಸಿದ್ರೆ ಕಾಡಲ್ಲಿ it has a ecological balance. ನೀವು ಟೈಗರ್ ಉಳಿತಾ ಇದೆ ಅಂದರೆ ಅದರಿಂದ ಕಾಡು ಉಳಿತಾ ಇದೆ, ಕಾಡು ಉಳಿತಾ ಇದೆ ಅಂದರೆ ಇನ್ನು ಬೇರೆ ಎಲ್ಲ ಪ್ರಾಣಿಗಳು ಆ ಒಂದು ಅಂಬ್ರೆಲಲ್ಲಿ ಬರುತ್ತೆ. So tiger is an apex predator in the forest. So ಇವಾಗ ಒಂದು ಟೈಗರ್ ಅಂದರೆ, ಟೈಗರ್ ಕಾಡಲ್ಲಿದ್ದರೆ ಇವಾಗ ಅದಕ್ಕೆ ತಿನ್ನೋಕೆ ಆಹಾರ ಬೇಕು. ಆ ಆಹಾರ ಬೇಕಂದರೆ ಅದು ಯಾತ್ರ ಮೇಲೆ ತಿನ್ನುತ್ತೆ? ಆನ್ ಅನ್ ಆವ್ರೇಜ್ ಒಂದು ವರ್ಷದಲ್ಲಿ ಒಂದು ಐವತ್ತರಿಂದ ಐವತ್ತೆರಡು, ಐವತ್ನಾಲ್ಕು, ಆನ್ ಆವ್ರೇಜ್ ಒಂದು ಐವತ್ನಾಲ್ಕು ಬೇಟೆ ಆಡುತ್ತೆ. ಮೀನಿಂಗ್ ವಾರಕ್ಕೆ ಒಂದ್ಸತಿ ಒಂದು ಬೇಟೆ ಆಡುತ್ತೆ ಅಂತ. ಸೊ ಅದೆಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅಂದರೆ, ಇವಾಗ ಜಿಂಕೆಗಳದ್ದು ಸಂತತಿ ತುಂಬ ಜಾಸ್ತಿ ಇರುತ್ತೆ, ಆ ಸಂತತಿನ ಕಂಟ್ರೋಲ್ ಮಾಡುತ್ತೆ ಟೈಗರ್. ಸೊ ಇವಾಗ ಜಿಂಕೆಗಳು ಜಾಸ್ತಿ ಆಗಿಬಿಟ್ರೆ ಕಾಡಲ್ಲಿ, ಆದರೆ ನಿಮ್ಗೆ ಗೊತ್ತೇ ಇದೆ ಆ ಪರಿಣಾಮ ಏನಾಗುತ್ತೆ ಅಂದರೆ, ಅಂದರೆ ಇವಾಗ ಜಿಂಕೆಗಳು ಜಾಸ್ತಿ ಏನು ತಿನ್ನುತ್ತೆ ಅಂದರೆ ಹುಲ್ಗಳು ತಿನ್ನುತ್ತೆ. ಹುಲ್ಗಾವಲುಗಳನ್ನ ಜಾಸ್ತಿ ತಿಂದರೆ ಅದರಿಂದ ಸಾಯಿಲ್ ಎರೋಷನ್ ಆಗುತ್ತೆ. ಸಾಯಿಲ್ ಎರೋಷನ್ ಆದರೆ that fertility of that soil is gone. So ಈ ಥರ ಒಂದೊಂದು ಇಂಪ್ಯಾಕ್ಟ್, ಎಷ್ಟೊಂದು ಇಂಪ್ಯಾಕ್ಟ್ ಆ ಥರ ಇದೆ. ಇವಾಗ ಬರೀ ಜಿಂಕೆ ಅಂತಲೇ ತಿನ್ನಲ್ಲ, ಬೇರೆದು ತಿನ್ನುತ್ತೆ. ಕಡವೆ ಇರುತ್ತೆ, ಕಾಡ್ಕೋಣ ಇರುತ್ತೆ, ಎಷ್ಟೊಂದು ಬೇರೆ ಬೇರೆ ಥರದ್ದೆಲ್ಲ ಇರುತ್ತೆ. ಆಮೇಲೆ ಈ ಒಂದು ಒಂದು ಟೈಗರ್ನ ಕಾಪಾಡೋದ್ರಿಂದ ಹಿಡಿದ್ರೆ ಆ ಇಡೀ ಕಾಡನ್ನ ಕಾಪಾಡ್ಬೋದು. ಅದಕ್ಕೆ ಆಯಾಮ ಏನಂದರೆ ಬರೀ ಅದ್ರ ಆಹಾರ ಅಲ್ಲ, ಆದರೆ ಆ ಒಂದು ಕಾಡಲ್ಲಿ ಒಂದು ಟೈಗರ್ ಇದೆ ಅಂದರೆ there is alertness, awareness, it's a species one category ಅಂತ ಒಂದು ಕರೀತಾರೆ. ಅಂದರೆ it's given highest importance. So ಇವಾಗ ನೀವು ಟೈಗರ್ ಇರೋ ಕಾಡಿಗೆ ಭದ್ರತೆ ಎಷ್ಟಿರುತ್ತೆ, ಫಾರ್ ಎಕ್ಸಾಂಪಲ್ ಬಂಡೀಪುರ ಆಗಿರ್ಬೋದು ಇಲ್ಲ ನಾಗರಹೊಳೆ ಆಗಿರ್ಬೋದು, ಅದಕ್ಕೆ ಕೊಡೋ ಅಷ್ಟು ಭದ್ರತೆ ನಮ್ಮ ಬ್ಯಾಂಗ್ಳೂರು ಸಿಟಿಲಿರೋ ಕಾಡಿಗೆ ಕೊಡಲ್ಲ. ಏನಕ್ಕೆ ಅಂದರೆ ಅದರಲ್ಲಿ ಆ ಒಂದು ವಿವಿಧತೆ ಇಲ್ಲ, ಅಲ್ಲಿ ಆ ಟೈಗರ್ ಇಲ್ಲ, ಇಲ್ಲಾಂದರೆ ಅಲ್ಲಿ ಆ ಒಂದು ಎಪೆಕ್ಸ್ ಪ್ರೆಡಿಟರ್ ಇಲ್ಲ. ಆ ಎಪೆಕ್ಸ್ ಪ್ರೆಡಿಟರ್ ಇಲ್ಲ ಅಂದಾಗ ಆ ಕಾಡು ಏನಾಗುತ್ತೆ? ಇಲ್ಲ ಮನುಷ್ಯನಿಗೂ ಫಾರ್ ಎಕ್ಸಾಂಪಲ್ ಇವಾಗ ರೀಸೆಂಟಾಗಿ ಬೆಂಗಳೂರಲ್ಲಿ ಲೆಪರ್ಡ್ ಬಂತಲ್ವಾ, ಆವಾಗ ಎಲ್ಲರೂ ಅಲರ್ಟ್ ಆಗಿದ್ದಾರೆ, ಓಕೆ ಲೆಪರ್ಡ್ ಇದೆ ಅಂತ. ಸೊ ಮನುಷ್ಯನಿಗೆ ಆ ಕಾಡೊಳಗೆ ಹೋಗ್ಬೇಕಂದ್ರೆ he is aware saying okay ಇದ್ರೊಳಗಡೆ ಲೆಪರ್ಡ್ ಇದೆ ಅಂತ. ಸೊ ಅದೇ ಥರ ಒಂದು ಟೈಗರ್ ಇರೋ ಒಂದು ಕಾಡಿಗೆ ಇಫ್ ಮನುಷ್ಯ ಹ್ಯಾಸ್ ಟು ಗೋ ಎಕ್ಸ್ಪ್ಲೋರ್, ಆವಾಗ ಅವ್ನಿಗೆ ಅನ್ಸುತ್ತೆ there is amount of cautiousness with him. And the rules and regulations that you have to follow is not just the state legislator, you have to report everything to the state. And ಸ್ಟೇಟಲ್ಲೂ ಒಂದು ಎಪೆಕ್ಸ್ ಬಾಡಿ ಇದೆ, ಆದ್ದರಿಂದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಜಾಸ್ತಿ ಇಂಪೋಸ್ ಆಗುತ್ತೆ. So if you are trying to save tiger, if you are promoting to save tiger, all the other things come under the bracket. So ಇವಾಗ ನಾನು ನಿಮ್ಗೆ ಆಗಲೇ ಹೇಳ್ತಿದ್ನಲ್ಲ, ಒಂದು ಸಾಯಿಲ್ ಎರೋಷನ್ ಆಗಿರ್ಬೋದು, ಇಲ್ಲಾಂದರೆ ಆ ಜಿಂಕೆ ಸಂತತಿ ಆಗಿರ್ಬೋದು, ಇದನ್ನೆಲ್ಲ ಕಾಪಾಡೋದು ಬಂದು ಟೈಗರ್. ಸೊ ಎಷ್ಟೊಂದು ಕಡೆ ಈಗಲೂ ನೀವು ಸ್ವಲ್ಪ ಸೌತ್ ಕೆನರಾ ಕಡೆ ಇಲ್ಲ ವೆಸ್ಟರ್ನ್ ಘಾಟ್ಸ್ ಕಾಡುಗಳೆಲ್ಲ ಹೋದರೆ ಹುಲಿ ದೇವರು ಅಂತ ಪೂಜೆ ಮಾಡ್ತಾರೆ. ಇಲ್ಲಾಂದರೆ ಹುಲಿಗೂ ಒಂದು ಇಂಪಾರ್ಟೆನ್ಸ್ ಇದೆ. ಅದೇ ಥರ ಎತ್ತು, ಆಕಳು, ಆಮೇಲೆ ನಾವು ಪೂಜೆ ಮಾಡುವಂಥ ಸಾಮಾನ್ಯವಾಗಿ ದೇವ್ರುಗಳ ಹತ್ರ ಎಲ್ಲನೂ ಅದೇ ಇರುತ್ತೆ. ಸೊ ನಮ್ಮ ಪೂರ್ವಜರು ಬಹುಶಃ ಅರ್ಥಕೊಂಡಿದ್ರೇನೋ ಅದನ್ನ ಇಂಪಾರ್ಟೆನ್ಸ್ ಏನು, ಅದಕ್ಕೆ ಏನಕ್ಕೆ ಪೂಜೆ ಮಾಡಬೇಕು, ಅದಕ್ಕೆ ಏನು ಸೇವ್ ಮಾಡಬೇಕು ಅಂತ ಅನ್ಸುತ್ತೆ ನಂಗೆ ಒಂದೊಂದ್ಸರಿ ಟ್ರಾವೆಲ್ ಮಾಡಿದಾಗ. ಎಷ್ಟೊಂದು ಸ್ಟೋರೀಸ್ ಇದೆ. ಪ್ರತಿ ಸತಿನೂ ಎಲ್ಲರೂ ಹೋದಾಗ, ಹೊಸ ಜಾಗಕ್ಕೆ ಹೋದಾಗ I get to meet a lot of people. ಅವರು ಅವ್ರ ಕಾಡ್ ಕತೆಗಳು ಹೇಳ್ತಾರೆ. ಸೊ ನಾನು ಬಂಡೀಪುರ್ಗೆಲ್ಲ ಹೋದಾಗ, ನಾನು ಸೈಕಲ್ ಹೋದಾಗ ಒಂದ್ಸರಿ ಸಫಾರಿ ತೊಗೊಂಡಿದ್ದೆ. ಆ ಸಫಾರಿ ಹೋದಾಗ ಮುಜೀಬ್ ಅಂತ ಒಬ್ರಿದ್ದಾರೆ, ಅವ್ರು ಇವಾಗ್ಲೂ ಡ್ರೈವರೇ ಅಲ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕೆಲಸ ಮಾಡ್ತಾರೆ. ಅವ್ರನ್ನ ವೀರಪ್ಪನ್ ಇಟ್ಕೊಂಡು ಹೋಗಿದ್ರು, ಆಮೇಲೆ ಒಂದು ದಿವಸ ಆದ್ಮೇಲೆ ಬಿಟ್ಟಿರ್ತಾರೆ ಅವ್ರನ್ನ. So he would come in as a messenger. So ಅವ್ರು ಬಂದು ಅವ್ರ ಇಂಟ್ರಾಕ್ಷನ್ಸ್ ಹೆಂಗಿತ್ತು, ವೀರಪ್ಪನ್ನ ಅವ್ರು ತುಂಬ ಹತ್ರದಿಂದ ನೋಡಿದ್ರು, ಅದು ಹೆಂಗಿತ್ತು. ಈಗ್ಲೂ ಆ ಒಂದು ಸೇ ಫಾರ್ ಎಕ್ಸಾಂಪಲ್ ನಾವು ನೀವು ಇದ್ದಾಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ಯಾರೋ ಒಬ್ರು ಬಂದ್ಬಿಟ್ಟು ನಮ್ಮನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗಿರ್ತಾರೆ ಕಾಡ್ಗೆ, and I'm working for the forest department and I am safe and sound. ವಾಪಸ್ ಬಂದು ತಿರ್ಗಾ ಕರೇಜಸ್ ಆಗಿ how is he still able to do work with the forest department ಅಂತ ಕೇಳಿದೆ ನಾನು ಅವ್ರಿಗೆ. ಅವಾಗ ಅವ್ರು ಆನ್ಸರ್ ಕೊಟ್ಟಿದ್ದು, ಇಲ್ಲಾಂದರೆ ಕರೇಜ್ ಅನ್ನೋಕ್ಕಿಂತನೂ ಅವ್ರಿಗೆ ಜೀವನಕ್ಕೆ ಏನೋ ಒಂದು ಬೇಕು, ಅದಕ್ಕೆ ಒಂದು ಸೆಟ್ಲ್ ಆಗಿದ್ದಾರೆ. So he is not wanting to come out of that comfort zone, ಆ ಥರದ್ದು. ಇಲ್ಲಾಂದರೆ ಅವರೇ ಇಂಟ್ರೊಡ್ಯೂಸ್ ಮಾಡಿ ಕೃಪಾಕರನ್ ಮತ್ತು ಸೇನಾನಿ ಸರ್ನ ಇಟ್ಕೊಂಡು ಹೋಗಿರ್ತಾರೆ ಕಾಡಿಗೆ ಹದಿನಾಲ್ಕು ದಿವಸ. ಅದ್ರ ಬುಕ್ಕು ಇದೆ ಚೆನ್ನಾಗಿ. ಅವರಿಂದ ನಾನು ಕಲ್ತಿದ್ದಾಗಿರ್ಬೋದು ಪಾಠಗಳು. ಇಲ್ಲಾಂದರೆ I had opportunity to interact with them also about conservation ಬಗ್ಗೆ, ಇಲ್ಲಾಂದರೆ what do they feel about wildlife ಆ ಥರದ ಬಗ್ಗೆ. And they are very very wonderful human beings, and they run this N G O. For what I know, that's the only N G O in the world which runs on the voluntary basis. ಅಲ್ಲಿ ಕೆಲಸ ಮಾಡೋರು ಯಾರೂ ದುಡ್ಡನ್ನ ಎಕ್ಸ್ಪೆಕ್ಟ್ ಮಾಡಲ್ಲ, and they don't take salaries as such. So everything comes in from pool of people, goes back to the society. ಅವ್ರೇನು ಐಡೆಂಟಿಫೈ ಮಾಡಿದ್ದಾರೆ ಅಂದರೆ, ಆ ಬಂಡೀಪುರ ಸೆಗ್ಮೆಂಟಲ್ಲಿ ನಾನು ಸೈಕ್ಲಿಂಗ್ ಹೋದಾಗ ಅರ್ಥ ಮಾಡ್ಕೊಂಡಿದ್ದೇನೆಂದರೆ, ನಮ್ಮ ನಿಮ್ಮ ಸಂಘ ಅಂತ ಒಂದು ಎನ್ ಜಿ ಒ ಇದೆ.
ಕಾಡಂಚಿನ ಗ್ರಾಮಗಳಿಗೆ ಒಂದು ಪ್ರಾಬ್ಲಮ್ ಐಡೆಂಟಿಫೈ ಮಾಡ್ತಾರೆ. ಆ ಪ್ರಾಬ್ಲಮ್ ಏನಂದರೆ, ಪ್ರತಿ ಸತಿ ಕಾಡಿಗೆ ಜನ ಹೋಗ್ತಾ ಇರ್ತಾರೆ, ಕಾಡಂಚಿನ ಗ್ರಾಮ ಅವರು ಏನಕ್ಕೆ ಹೋಗ್ತಾ ಇರ್ತಾರೆ ಅಂದರೆ ಸೌದೆಗಳು ತರಕ್ಕೆ ಅಂತ. ಸೊ ಸೌದೆಗಳು ತರಕ್ಕೆ ಹೋದವರು ಪ್ರಾಣಿಗಳೆಲ್ಲಿದೆ, ಯಾವ ಯಾವ ಥರ ಪ್ರಾಣಿ ಎಲ್ಲೆಲ್ಲಿದೆ, ಹುಲಿ ಎಲ್ಲಿದೆ, ಚಿರತೆ ಎಲ್ಲಿದೆ, ಆನೆ ಎಲ್ಲಿದೆ, ಯಾವ ಆನೆ ಎಲ್ಲಿಗೆ ಬರುತ್ತೆ, ಎಷ್ಟೊತ್ತಿಗೆ ಬರುತ್ತೆ, ಈ ಥರದ್ದೆಲ್ಲ ಟ್ರ್ಯಾಕ್ ಇಟ್ಕೊಂಡಿರ್ತಾರೆ. ಸೊ ಅದನ್ನು ಅರ್ಥ ಮಾಡ್ಕೊಂಡ ಕೃಪಾಕರನ್ ಸರ್ ಮತ್ತು ಸೇನಾನಿ ಸರ್ ಇವತ್ತು ಅಲ್ಲೊಂದು ಸಂಘ ಕಟ್ಕೊಂಡು ಇವತ್ತವರೆಗೂ ಆ ಒಂದು ಎಲ್ ಪಿ ಜಿ ಗ್ಯಾಸ್ನ ಸಪ್ಲೈ ಮಾಡ್ತಾ ಇದ್ದಾರೆ. ಸೊ ಅದಾದಮೇಲೆ ತುಂಬ ಡ್ರಾಸ್ಟಿಕ್ ಆಗಿ ಪೌಚಿಂಗ್ಸ್ ಎಲ್ಲ ಕಡಿಮೆ ಆಯಿತು, ಥೆಫ್ಟ್ ಕಡಿಮೆ ಆಯಿತು, ಪೌಚರ್ಸ್ ಕಡಿಮೆ ಆದರು, ಕಾಡು ಕಳ್ತಾಣಗಳು ಕಡಿಮೆ ಆಯಿತು, ಅದಕ್ಕೆಲ್ಲ ಕಡಿವಾಣ ಬಿತ್ತು. ಸೊ ಈ ಥರ ಎಷ್ಟೊಂದು ಹೀರೋಸ್ನ ಒಂದು ಸೈಕ್ಲಿಂಗ್ ಹೋದಾಗ ಇಲ್ಲ ಸೈಕಲ್ ಟೂರ್ ಹೋದಾಗ ಮೀಟ್ ಮಾಡ್ತೀನಿ. ಎಷ್ಟೊಂದು ಕತೆಗಳನ್ನ ಹಂಚ್ಕೊತಾರೆ, ತುಂಬ ಚೆನ್ನಾಗಿರುತ್ತೆ. ಒಂದೊಂದ್ಸತಿ ಅಂತೂ ಅವ್ರ ಸ್ಟೋರಿಗಳೆಲ್ಲ ಹೇಳ್ಬೇಕಾರೆ ಹದಿನಾಲ್ಕು ದಿವಸ ಅವ್ರು ಕಳೆದ ಸ್ಟೋರಿ, ಇಲ್ಲಾಂದರೆ ಆ ಡ್ರೈವರ್ ಅವ್ರು ವಾಪಸ್ ನ್ಯಾವಿಗೇಟ್ ಮಾಡ್ಕೊಂಬಂದಾಗ ಹೆಂಗೆ ಅನಿಸ್ತಿತ್ತು, ಇಲ್ಲ ಕಿಡ್ನಾಪ್ ಮಾಡ್ಕೊಂಡೋದಾಗ ಹೆಂಗಿತ್ತು ಪರಿಸ್ಥಿತಿ, ಅವ್ರ ತಲೆಯಲ್ಲಿ ಏನು ಓಡ್ತಿತ್ತು ಅಂತ ಎಲ್ಲ ಯೋಚನೆ ಮಾಡಿದಾಗ ನಾನೇ ಅವ್ರ ಜಾಗದಲ್ಲಿದ್ದೆ ಏನು ಹೆಂಗೆ ಇರ್ತಾ ಇದ್ದೆ, ಇಲ್ಲ ಹೆಂಗೆ ರಿಯಾಕ್ಟ್ ಮಾಡ್ತಾ ಇದ್ದೆ, ಇಲ್ಲ ನಮ್ಮ ಮನೆಯವ್ರ ಪರಿಸ್ಥಿತಿ ಹೆಂಗಿತ್ತು, ಈ ಥರದ ಬಗ್ಗೆ ಎಲ್ಲ ಯೋಚನೆ ಮಾಡ್ತಿರ್ತೀನಿ. So every place has a story to tell. Only people who want to read can explore and read through it ಅಂತ ಅನ್ಸುತ್ತೆ.
ಸೊ ಇಷ್ಟೆಲ್ಲ volume of experiences, repository of all the beautiful things that you have encompassed over the years, ಒಂದು ಡಿಕೇಡ್ ಅಂತಾನೆ ಇಟ್ಕೊಳ್ಳೋಣ.
ಹ್ಞೂ
ಸೊ ಇದೆಲ್ಲ ಆಗುವಾಗ there is is there any time where you felt shrouded by uncertainties? ಈಗ ಏನೋ ಗೊತ್ತಿಲ್ಲದ ಜಾಗದಲ್ಲಿ ಏನೋ ಆಯಿತು, you faced something which you are not prepared for.
Okay. Right
ಗೊತ್ತಿಲ್ಲದ ಜಾಗದಲ್ಲಿ you don't know how the humanity can respond to you, ಅಥವಾ ನೀವು ಇರೋ ಜಾಗ ಗೊತ್ತಿಲ್ಲ, ಅಲ್ಲಿನ ಭಾಷೆ ಗೊತ್ತಿಲ್ಲ, you go through something wrong.
ರೈಟ್ ಹ್ಞೂ ಹ್ಞೂ
How would you connect back to your own people, or how would you even face it?
Okay okay. Right. So ಇತ್ತೀಚೆಗಂತೂ ನಾವು ಮೊಬೈಲು ಅದು ಇದು ಇದೆ ನಮ್ಮ ಹತ್ರ, ಈಸಿಯಾಗಿ ಟೆಕ್ನಾಲಜಿ ಇದೆ, you can connect.
Technology ಇದೆ.
But way back in two thousand eleven when we started exploring, when I started exploring, seeing the world from a different perspective, cycle ಮಾಡ್ಕೊಂಡು ಹೋಗೋದು, ಬೇರೆ ಬೇರೆ ಜಾಗಕ್ಕೆ ಹೋಗೋದು, I never felt unsafe. But there were like lot of times when there were situations. ಅಂದರೆ ಆ ಸಿಚುವೇಶನ್ ಹೆಂಗೆ ಅಂದರೆ, ಇವಾಗ ನನ್ನ ಟೀಮ್ ಮೇಟೇ ಇದ್ದಾನೆ ಒಬ್ಬ, ಅವ್ನು ಸೈಕಲ್ ತುಳಿಯೋಕ್ಕಾಗಿಲ್ಲ. ಇವಾಗ ನಾವು ಅಲ್ಲಿ ಇನ್ನೊಂದು ಕಡೆ ಹೋಗಬೇಕು ಆ ಜಾಗಕ್ಕೆ, and we are not able to communicate to somebody there. And ಊರು ಊರುಗಳಲ್ಲೆಲ್ಲ ಹೆಂಗಾಗಿರುತ್ತೆ ಅಂದರೆ, ಈಗಲೂ ನೀವು ಅಲ್ಲಿ ಹಳ್ಳಿ ಕಡೆ ಎಲ್ಲರೂ ಸೈಕಲ್ ತುಳ್ಕೊಂಡು ಹೋಗ್ತಾ ಇದ್ರೆ, ಇಲ್ಲಾಂದರೆ ಒಂದು ಸ್ವಲ್ಪ ಅವೇ ಫ್ರಮ್ ಸಿಟಿ ಹೈವೇಲೆಲ್ಲ ಇದ್ದಾಗ ನಿಮ್ಗೆ ಯಾರು ಜನ ಇರಲ್ಲ, ಆಮೇಲೆ ಕತ್ಲಾಗ್ತಾ ಇದ್ದಂಗೆ you are not prepared for it. ನಾವು we not expect that we would be cycling in the night also. So ನಾವು ಸುಮ್ಮನೆ ನಮ್ಮ ಪಾಡಿ ನಾವು ಸೈಕಲ್ ತುಳ್ಕೊಂಡು ಹೋಗ್ತಾ ಇದ್ದೀವಿ, and all of a sudden ಮಧ್ಯದಲ್ಲಿ ಯಾರೋ ಪಾಸ್ ಆದ್ರು ಹಿಂಗೆ. I mean to say, ಆ ಒಂದು ಕ್ಷಣಕ್ಕೆ we thought ಯಾರೋ ದೆವ್ವ ಇರಬೇಕು ಅಂತ. But only when he popped up light and said, ಎಲ್ಲಿಗೆ ಹೋಗ್ತಾ ಇದ್ದೀರಪ್ಪ ಅಂತ ಜೋರಾಗಿ ಕಿರ್ಚ್ದಾಗ ನಮ್ಗೆ ಗೊತ್ತಾಯ್ತು, okay, that person is alive and he's not a ghost ಅಂತ.
Have, have you encountered any paranormal activity as such?
To be frank enough, ಜನ ಹೇಳ್ತಾರೆ ಅಂದರೆ ದೆವ್ವ ನೋಡಿದೀನಿ, ಇಲ್ಲ ಅದು ಮಾಡಿದೀನಿ, ಇದು ಮಾಡಿದೀನಿ ಅಂತ. But I been lucky enough, there is no such incidents. ನಾನು ನಿಮ್ಗಾಗಲೇ ಹೇಳ್ದಂಗೆ, there are uncertainties, and like even on that day when he crossed the road, if he had not flashed the light and it was pitch dark, then we would have thought, okay, ಯಾರೋ ಒಂದು ದೆವ್ವ ಇರ್ಬೋದು, ಇಲ್ಲ ಹಂಗೆ ಹಿಂಗೆ ಅಂತ. ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ಅಂತ ಏನಿಲ್ಲ. ಆದರೆ but I would like to place this on record. ನಾರ್ತಲ್ಲಿ ನಾವು ಒಂದು ಜಾಗ ಇದ್ವಿ, ಅದು ಉದಯ್ಪುರ್ ಉದಯ್ಪುರ್ ಹತ್ರ ಒಂದು ಜಾಗ ಇದ್ವಿ. ಅಲ್ಲಿಂದ ನಾವು ಸೈಕ್ಲಿಂಗ್ ಮುಗಿಸ್ಕೊಂಡು ಒಂದು ಹೋಟೆಲ್ಗೆಲ್ಲ ಬಂದು ಒಂದು ನಾಲ್ಕು ಗಂಟೆ ಐದು ಗಂಟೆ ಹಂಗೆ ಬಂದ್ವಿ. ಆ್ಯಂಡ್ ಅಲ್ಲಿ ಒಂದು ಫೋರ್ಟ್ ಇತ್ತು, ಹತ್ರ ಫೋರ್ಟ್ ಇತ್ತು. I want to go see that place and then explore, and because I been there like for the first time, I wanted to see ಹೆಂಗಿದೆ, ಏನು ಜಾಗ ಅದು ಇದು ಅಂತ. ಅಲ್ಲೇ ಫೋರ್ಟ್ ಹತ್ರ ಇತ್ತು. ಸೊ ನನ್ಗೆ ಗೊತ್ತಿರಲಿಲ್ಲ ಅಷ್ಟೊಂದೆಲ್ಲ. ಇವಾಗೆಲ್ಲ ಗೂಗಲ್ ಮಾಡಿದ್ರೆ you find information ಅದು ಇದು ಎಲ್ಲ. Those days also you would find information, but I was like, okay, ಒಂದು ಜಾಗ ಇದೆ, ನಾನು ಆನ್ the way cycling ಮಾಡ್ಕೊಂಬರ್ಬೇಕಾದ್ರೆ ಜಾಗ ಇತ್ತು, ಅದೊಂದು ಬ್ಯೂಟಿಫುಲ್ ಫೋರ್ಟ್ ಇತ್ತು. ನಾನು I wanted to go there and I said, ನಂಗೆ ಇನ್ನೊಬ್ರು ಜೊತೆ ಇದ್ರು, ಅವ್ರಿಗೆಲ್ಲ ಕರ್ಕೊಂಡು ಹೋದ್ವಿ ಆ ಜಾಗಕ್ಕೆ. ಆ ಜಾಗಕ್ಕೆ ಹೋದಾಗ ಕ್ಲೋಸ್ ಆಗಿತ್ತು, and they had put a board saying after five there are paranormal activities in that place and you are not allowed inside the fort ಅಂತ. And you would not believe, that is an initiative taken by the government. Arch Archaeological Survey of India, A S I, they have notified those places as paranormal activities and abnormal activities ಆಗುತ್ತೆ ಅಂತ. They have stopped activities. So when I heard something like this, ಈಗಲೂ ಜನ ಅದನ್ನ ನಂಬ್ತಾರ ಅಂತಾನು ಒಂದು ಕಡೆ ಪ್ರಶ್ನೆ ಬಂತು. ಇನ್ನೊಂದು ಕಡೆ, when it is coming from the government, when it is coming from A S I, Archaeological Survey of India, saying it is unsafe, I was like made to believe, okay, there is something that people believe and then then can it happen ಅಂತ.
It can be. Hmm.
ಆ ಜಾಗ ಯಾವುದು ಅಂದರೆ, ನೀವೆಲ್ಲ ಒಂದು ಫಿಲಮ್ ನೋಡಿರ್ತೀರ ರೀಸೆಂಟಾಗಿ, ರಣವೀರ್ ಸಿಂಗ್ ಮತ್ತು ದೀಪಿಕಾ ಪಡ್ಕೊನೆ ಆ್ಯಕ್ಟ್ ಮಾಡಿದ ಪದ್ಮಾವತ್. ಅದರಲ್ಲಿ ಒಂದು ಒಂದು ಸೀಕ್ವೆನ್ಸ್ ಇದೆ. ಅದರಲ್ಲಿ ಏನಂದರೆ, ರಾಣಿ ಪದ್ಮಾವತ್ ಬಂದು she would commit you know the the sati system ಇದೆಯಲ್ಲ, ಅಲ್ಲೊಂದು ಬಾವಿ ಥರ ಇರುತ್ತೆ and everybody will go fall ಆ ಥರ. ಸೊ ಆ ಒಂದು ಫೋರ್ಟ್ ಇತ್ತದು. So when I heard that was a fort, I wanted to go see, but then when I went there, I got to know after five it is not allowed because of the paranormal activities or abnormal activities. And it is still believed that, you know, uh, ಆತ್ಮ ಇರುತ್ತೆ, ಇಲ್ಲಾಂದ್ರೆ you know people are still guarding the fort and you are not supposed to disturb ಅಂತ.
The soul of all those women are, are still there.
ಸೊ ಅದೇ ಥರ ಬೇರೆ ಬೇರೆ ಜಾಗದಲ್ಲೂ ಎಷ್ಟೊಂದು ಕಡೆ ಹೋಗೋ ಕಡೆ ಆ ಥರ ಕತೆಗಳು ಕೇಳಿಸ್ಕೊತೀನಿ, ಆ ಥರ ಕತೆಗಳನ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ. When I hear to those stories, I really feel, okay, ಇರ್ಬೋದೇನೋ ಅಂತ ಅನ್ಸುತ್ತೆ ಒಂದೊಂದ್ಸತಿ. ಆಮೇಲೆ ಒಂದೊಂದ್ಸತಿ ಆ, ಆ ಥರ ನಂಬೋರು ದೇವರೆಲ್ಲ ಕಡೆ ಇದೀವಿ ಅಂತಲೂ ನಂಬ್ತೀವಲ್ವಾ, ಹಂಗಾದ್ರೆ ದೆವ್ವ ಏನಕ್ಕೆ ಇರುತ್ತೆ ಅಂತಲೂ ಒಂದೊಂದ್ಸತಿ ಪ್ರಶ್ನೆ ಬರುತ್ತೆ. And that also brought me to a different perspective. ನಾನು ಇವಾಗ ದೇವರು ನಂಬಲ್ಲ, ದೆವ್ವನೂ ನಂಬಲ್ಲ.
Thank you. Till then we wish all the very best for all the future endeavours. Thanks a lot.
Thank you, thank you so much.
ವೀಕ್ಷಕರೇ, ಇದಾಗಿತ್ತು ಈ ದಿನದ ಸ್ಪೆಷಲ್ ಪಾಡ್ಕಾಸ್ಟ್ ಆಯುಷ್ ಪಾಡ್ಕಾಸ್ಟ್. ಇನ್ನಷ್ಟು ಕಾರ್ಯಕ್ರಮಗಳಲ್ಲಿ ಎಂದಿನಂತೆ ಸಂಧಿಸ್ತೀನಿ. ಅಲ್ಲಿವರೆಗೂ ಧನ್ಯವಾದ.